Sudeep sir ಅವರನ್ನ.
ಕಿಚ್ಚ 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 ಬಾಸ್, ಕಿಚ್ಚ ಬಾಸ್ಗೆ, ಪೊಲೀಸ್ನವ್ರಿಗೆ.
ಒಂದೇ ನಿಮಿಷ, ಒಂದು ನಿಮಿಷ. ನಿಮಗೋಸ್ಕರನೇ ಅವರು ಇವತ್ತು ಈ ವೇದಿಕೆಗೆ ಬಂದಿರೋದು, ನಿಮಗೋಸ್ಕರನೇ ಬಂದಿರೋದು. ಅದಕ್ಕಿಂತ ಮುಂಚೆ ಒಂದ್ ಎರಡು ವಿಚಾರಗಳಿದೆ, ಮಾತನಾಡಿಸ್ಬಿಡ್ತೀನಿ. ದಯವಿಟ್ಟು ಅವ್ರ ಮಾತಿಗೋಸ್ಕರ ನೀವೆಲ್ಲರೂ ಕಾಯ್ತಾ ಇದ್ದೀರಾ ಅಂತ ಗೊತ್ತು, ದಯವಿಟ್ಟು ಶುರು ಮಾಡೋಣ.
ಕಿಚ್ಚ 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 ಬಾಸ್.
ॐ सविता पश्चातात् सविता पुरस्तात् सवितो धरातात् सविता धरातात् सविता नः सवता सर्वता आतिं सविता नो आरासतां दीर्घमायो। शतमानं भवति शताय पुरुष शतेन्द्रिय आयुष्येवेन्द्रिये प्रतितिष्ठति।
ಓ ಸೆಲ್ಫಿ ತಗೋತಾರೆ ಅಣ್ಣವರು.
ಓಕೆ ಓಕೆ ಸರ್, ಧನ್ಯವಾದಗಳು ಸರ್. ಹಾಗೆ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಸಿ ಕೆ ರಾಮಮೂರ್ತಿ ಸರ್.